ಕೇವಲ ಇಪ್ಪತ್ತು ರೂಪಾಯಿಯಲ್ಲಿ ಒಂದು ಕೆ ಜಿ ಆಗುವಷ್ಟು tomato ketchup ಯಾವ ರೀತಿ ಮಾಡೋದಂತ ತೋರಿಸ್ತಿದ್ದೀನಿ. ವಾವ್, ನೋಡಿ ಸೂಪರಾಗಿ ಬಂದಿದೆ ನಾನು tomato ketchup. ಆ್ಯಕ್ಚುಲಿ ಈ tomato ketchup ಮಾಡೋದು ತುಂಬಾ ಸರಳವಾಗಿದೆ. ಸೊ ಒಂದು ಸ್ವಲ್ಪ ಈ ರೀತಿ ನೀವು tomato ketchup ಮಾಡಿ ನೋಡಿ, ತುಂಬ ಸರಳವಾದ ವಿಧಾನದಲ್ಲಿ ಮಾಡಿ ತೋರಿಸ್ತಿದ್ದೀನಿ. ಮತ್ತು ಈ tomato ketchup ನೀವು ನಾಲ್ಕರಿಂದ ಐದು ತಿಂಗಳ ತನಕ ಇಟ್ಕೊಂಡ್ರು ಭೀ ಏನೂ ಆಗೋದಿಲ್ಲ. ಓಕೆ ನೋಡಿ, ಈ tomato ketchup recipe ಮಾಡೋದಕ್ಕೆ ಮೊದಲಿಗೆ ನಾನಿಲ್ಲಿ ಒಂದು ಕೆ ಜಿ ಆಗುವಷ್ಟು ಟೊಮೆಟೊ ತೊಗೊಂಡಿದ್ದೀನಿ. ಫ್ರೆಶ್ ಆಗಿರುವಂತಹ ಟೊಮೆಟೊನೇ ಬೇಕಾಗುತ್ತೆ ಇದಕ್ಕೆ, ಮತ್ತು ಕೆಂಪಾಗಿದ್ದಂತಹ ಟೊಮೆಟೊನೇ ಬಳಸಬೇಕಾಗುತ್ತೆ ಇದಕ್ಕೆ. ಇವಾಗ ನಾನು ಮೊದಲೇ ತೊಳ್ಕೊಂಡು ಇಟ್ಟಿರುವಂತಹ ಟೊಮೆಟೊ ಅದ ಇದು. ತೊಳ್ಕೊಂಡು ಬಟ್ಟೆಯಲ್ಲಿ ಒರೆಸ್ಕೊಂಡು ಇಟ್ಕೊಂಡಿನಿ. ನೀರಿನ ಅಂಶ ಒಂದು ಸ್ವಲ್ಪ ಕೂಡ ಇದರಲ್ಲಿ ಇರಬಾರ್ದು. ತೊಳ್ಕೊಂಡು ಆದಮೇಲೆ ನೀವು ಕ್ಲೀನಾಗಿ ಒಂದು ಸ್ವಲ್ಪ ಕಾಟನ್ ಬಟ್ಟೆಯಲ್ಲಿ ಒರೆಸ್ಕೊಂಡು ತೊಗೋಬೇಕಾಗುತ್ತೆ ಈ ಟೊಮೆಟೊ. ಈ ಮೇಲಿನ ಭಾಗನ ತಕ್ಕೊಂಡು ನಾನು ಒಂದು ಟೊಮೆಟೊಲ್ಲಿ ಒಂದು ನಾಲ್ಕು ಭಾಗ ಮಾಡ್ಕೊತಿದ್ದೀನಿ, ನೋಡ್ತಿರ್ಬೋದು. ಓಕೆ ನೋಡಿ, ಎಲ್ಲನೂ ನಾನು tomato ಕಟ್ ಮಾಡ್ಕೊಂಡಾಗಿದೆ. ಇವಾಗ ಕಟ್ ಮಾಡ್ಕೊಂಡಾದ್ಮೇಲೆ ಇದನ್ನು ನಾನು ಕುಕ್ಕರ್ದಲ್ಲಿ ಹಾಕ್ಕೊತಿದ್ದೀನಿ. ನೀವು ಇಲ್ಲಿ tomato ಖುಲ್ಲಾ ಕೂಡ ಬೇಯಿಸ್ಕೋಬೋದು, ಕುಕ್ಕರ್ದಲ್ಲಾದರೆ ಜಲ್ದಿ ತಯಾರಾಗುತ್ತೆ ಇದು. ಓಕೆ ನೋಡಿ, ಇವಾಗ tomato ಹಾಕ್ಕೊಂಡಾಗಿದೆ. ಇವಾಗ tomato ಹಾಕ್ಕೊಂಡಾದಮೇಲೆ ನಾನಿಲ್ಲಿ ಒಂದು ಅರ್ಧ ಈರುಳ್ಳಿ ಹಾಕ್ಕೊತಿದ್ದೀನಿ. ಜಾಸ್ತಿ ಹಾಕಬಾರ್ದು, ಜಸ್ಟ್ ಅರ್ಧ ಮಾತ್ರ ಹಾಕ್ಕೊಳ್ಳಿ. ಮತ್ತು ಒಂದು ಎರಡು ಬ್ಯಾಡಗಿ ಮೆಣಸಿನ್ಕಾಯಿ, ಮತ್ತು ಒಂದು ಸ್ವಲ್ಪನೇ ಬೀಟ್ರೂಟ್ ಹಾಕ್ಕೊತಿದ್ದೀನಿ. ನೀವು ಇದು ಬೇಕಾದರೆ ಸ್ಕಿಪ್ ಕೂಡ ಮಾಡ್ಕೋಬೋದು, ಇಲ್ಲ ಅಂದರೆ ಬೀಟ್ರೂಟ್ ಹಾಕೋದ್ರಿಂದ ಏನಾಗುತ್ತೆ, ಕಲರ್ ಸರಿಯಾಗಿ ಬರುತ್ತೆ ಇದಕ್ಕೆ. ಮೀಡಿಯಮ್ ಗ್ಯಾಸ್ನಲ್ಲಿ ಒಂದು ಎರಡು ಸೀಟಿ ಹೊಡ್ಸ್ಕೊಂಡು ತೊಗೊಂಡಿದ್ದೀನಿ, ಅವಾಗ ಕೂಡ ಬಿಟ್ಟಿದೆ. ಇವಾಗ ನೋಡ್ತಿರ್ಬೋದು, ಇವಾಗ ಎರಡು ಸೀಟಿ ಹೊಡೆಸಿದರೆ ಸಾಕಾಗುತ್ತೆ. ಮತ್ತು ಬೇಯಲಿಕ್ಕೆ ನೀರು ಹಾಕಬಾರ್ದು, ಹಾಗೇ ಬೇಯಿಸ್ಕೋಬೇಕು tomato. ಇವಾಗ ಇದು ಜಾಸ್ತಿ ಬಿಸಿಯಾಗಿದೆ ಅಲ್ವಾ, ಇದರಲ್ಲಿ ಹಾಕ್ಕೊಂಡು ಒಂದು ಹತ್ತು ಹದಿನೈದು ನಿಮಿಷಕ್ಕೆ ಹಾಗೇ ಬಿಡ್ತಿದ್ದೀನಿ. ತುಂಬ ಬಿಸಿಯಾಗಿದೆ ಇದು, ಬಿಸಿ ಬಿಸಿ ಇರುವಾಗ ಮಿಕ್ಸಿಯಲ್ಲಿ ಹಾಕಬಾರ್ದು. ಓಕೆ, ಇವಾಗ ತಣ್ಣಗಾಗಿದೆ. ಇವಾಗ ಒಂದು ಹತ್ತು ನಿಮಿಷ ಆಗೋ ತನಕ ನಾನು ರೆಸ್ಟ್ ಮಾಡ್ಕೊ ಬಿಟ್ಟಿದ್ದ. ಇವಾಗ ಮಿಕ್ಸಿಯಲ್ಲಿ ಹಾಕ್ಕೊಂಡು ಇದನ್ನು ಸ್ಮೂತಾಗಿ ರುಬ್ಕೊತಿದ್ದೀನಿ. ಮತ್ತು ಇದರಲ್ಲಿ ನಾವು ಬೀಟ್ರೂಟ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಬಳಸಿರ್ತೀವಲ್ಲ, ಹೀಗಾಗಿ ಇದಕ್ಕೆ ಒಂದು ಒಳ್ಳೆಯ ಕಲರ್ ಬಂದಿರುತ್ತೆ. ಓಕೆ, ಎಲ್ಲ ಸೇರಿಸಿ ನಾನು ಸ್ಮೂತಾಗಿ ನೀರು ಹಾಕ್ದೇನೆ ಹಾಗೇ ರುಬ್ಕೊತಿದ್ದೀನಿ. ವಾವ್, ನೋಡಿ ಸೂಪರಾಗಿ ಬಂದಿದೆ ಕಲರ, ನೋಡ್ತಿರ್ಬೋದು. ನಾವು ಹೊರಗಡೆ ಯಾವ ರೀತಿ tomato ketchup ತರ್ತೇವಲ್ಲ ಅದೇ ರೀತಿಯಾಗಿ ಬಂದಿದೆ ಇದು ಪೇಸ್ಟಿನ ಕಲರ. ಇವಾಗ ಇದನ್ನು ನಾನು ಈ ರೀತಿ ಸೋಸ್ಕೊಂಡು ತೊಗೊತಿದ್ದೀನಿ. ಈ ರೀತಿ ಸೋಸ್ಕೊಂಡೇ ತೊಗೋಬೇಕು ಈ tomato ಪೇಸ್ಟು. ಓಕೆ ನೋಡಿ, ಸ್ಮೂತಾಗಿ ಬರುತ್ತೆ tomato ಕೆಚಪ್ಪ. ನಾವು ಹೊರಗಡೆಯಲ್ಲಿಂದ ಯಾವ ರೀತಿ ತರುತ್ತೀವಲ್ಲ ಅದೇ ರೀತಿ ತಯಾರಾಗುತ್ತೆ ನಮ್ಮ tomato ಕೆಚಪ್ಪ ಈ ರೀತಿ ಸೋಸ್ಕೊಂಬೋದ್ರಿಂದ. ಓಕೆ ನೋಡಿ, ಎಲ್ಲ ಸೇರಿಸಿ ಇಲ್ಲಿ ಮೇಲೆ ಎಲ್ಲ ಬೀಜ ಮತ್ತು ಟೊಮೆಟೊದ ಮೇಲಿನ ಸಿಪ್ಪೆ ಎಲ್ಲ ಉಳ್ಕೊಂಡಿದೆ ಇದರಲ್ಲಿ. ಈ ರೀತಿ ಸೋಸ್ಕೊಂಡು ತಗೋಬೇಕಾಗುತ್ತೆ. ಪರ್ಫೆಕ್ಟಾಗಿ ನಮ್ಮ tomato ketchup ತಯಾರಾಗುತ್ತೆ. ಓಕೆ ನೋಡಿ, ಎಲ್ಲ ಸೇರಿಸಿ ಸೋಸ್ಕೊಂಡಾಗಿದೆ. ಇವಾಗ ಸೋಸ್ಕೊಂಡಾದಮೇಲೆ ನೋಡ್ತಿರ್ಬೋದು ಪೇಸ್ಟ ಎಷ್ಟು ಸರಿಯಾಗಿ ಬಂದಿದೆ ಮತ್ತು ಕಲರ್ ಕೂಡ ಯಾವ ರೀತಿಯಾಗಿ ಬಂದಿದೆ ಅಂತೇಳಿ. ಇವಾಗ ಇಲ್ಲಿ ನಾನು ಗ್ಯಾಸಿನ ಮೇಲೆ ಕಡಾಯಿ ಇಟ್ಕೊಂಡು ಕಡಾಯಿನಲ್ಲಿ ಹಾಕ್ಕೊತಿದ್ದೀನಿ ಎಲ್ಲ ಪೇಸ್ಟ.
ಇಲ್ಲಿ ಕೂಡ ಒಂಚೂರು ಕೂಡ ನೀವು ಎಲ್ಲಿ ಇದಕ್ಕೆ ನೀರ ಬಳಸಬಾರ್ದು. ಟೋಟಲಿ ಇದು ನೀರು ಬಳಸದೆ ಮಾಡುವಂತಹ ರೆಸಿಪಿ. ಓಕೆ, ಎಲ್ಲ ಸೇರಿಸಿ ಪೇಸ್ಟ್ ಹಾಕೊಂಡಾಗಿದೆ. ಇವಾಗ ಪೇಸ್ಟ್ ಹಾಕೊಂಡು ಆದಮೇಲೆ ನಾನಿಲ್ಲಿ ಗ್ಯಾಸ್ ಚಾಲು ಮಾಡ್ಕೊಂಡಿನಿ. ಗ್ಯಾಸ್ ಚಾಲು ಮಾಡ್ಕೊಂಡಾದಮೇಲೆ ಒಂದು ಕುದಿ ಬರಬೇಕಿದು, ಅಲ್ಲಿ ತನಕ ವೇಟ್ ಮಾಡಿ. ನೋಡಿ, ಕುದಿ ಬಂದಿದೆ ಇವಾಗ tomato sauce. ಇವಾಗ ಇದರಲ್ಲಿ ಒಂದು ಕಪ್ ಆಗುವಷ್ಟು ಸಕ್ಕರೆ ಹಾಕ್ಕೊತಿದ್ದೀನಿ, ಅಥವಾ ಒಂದು ಐವತ್ತು ಗ್ರಾಮ್ ಆಗುವಷ್ಟು ಸಕ್ಕರೆ ಇದೆ ಇದು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಿದ್ದೀನಿ, ಅಥವಾ ಸುಮಾರು ಒಂದು ಚಮಚ ಆಗುವಷ್ಟು ಉಪ್ಪು ಹಾಕ್ಕೊಂಡಿನಿ. ಮತ್ತು ಸ್ವಲ್ಪ ಖಾರ ಹಾಕ್ಕೊತಿದ್ದೀನಿ. ಖಾರದ ಕ್ವಾಂಟಿಟಿ ಕಮ್ಮಿನೇ ಇರಬೇಕು. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಖಾರ ಹಾಕ್ಕೊಂಡಿನಿ ನಾನು. ಇವಾಗ ಎಲ್ಲ ಸೇರಿಸಿ ಇದು ಮತ್ತೆ ಒಂದು ಹತ್ತು ನಿಮಿಷ ಆಗೋ ತನಕ ನಾನು ಮಿಕ್ಸ್ ಮಾಡ್ಕೊತ ಇದನ್ನು ಕುದಿಸ್ಕೊಂಡು ತೊಗೊತಿದ್ದೀನಿ. ನಾವು ಇದು ಸ್ಟೋರ್ ಮಾಡಿ ಇಟ್ಕೊತೀವಲ್ಲ, ಹೀಗಾಗಿ ಇದಕ್ಕೆ ಜಾಸ್ತಿ ಹೊತ್ತು ಕುದಿಸ್ಬೇಕಾಗುತ್ತೆ, ಅಥವಾ ಇದು ಸ್ವಲ್ಪ ಗಟ್ಟಿಯಾಗಬೇಕು, ಅಲ್ಲಿ ತನಕ ಇದನ್ನು ಕುದಿಸ್ಕೊಂಡು ತಗೋಬೇಕಾಗುತ್ತೆ. ಅಥವಾ ನಿಮಗೆ ಟೈಮ್ ಬೇಕಿದ್ದರೆ ಒಂದು ಎಂಟರಿಂದ ಹತ್ತು ನಿಮಿಷ ಆಗೋ ತನಕ ನಾನು ಇದೇ ರೀತಿ ಚಮಚಲಿಂದ ಕೈ ಆಡಿಸ್ಕೊತ ಇದನ್ನು ಕುದಿಸ್ಕೊಂಡು ತೊಗೊತಿದ್ದೀನಿ. ವಾವ್, ನೋಡಿ ಕಲರ್ ಕೂಡ ಚೇಂಜ್ ಆಗಿದೆ. ಇವಾಗ ಒಂದು ಎಂಟರಿಂದ ಹತ್ತು ನಿಮಿಷ ಆಗಿದೆ. ಇವಾಗ ಕಲರ್ ಕೂಡ ಚೇಂಜ್ ಆಗಿದೆ. ಇಷ್ಟಾದರೆ ಸಾಕಾಗುತ್ತೆ. ಇವಾಗ ಗಟ್ಟಿಯಾಗಿದೆ ನೋಡ್ತಿರ್ಬೋದು. ಟೋಟಲ್ ಇವಾಗ ಒಂದು ಹತ್ತು ನಿಮಿಷ ಆಗಿದೆ. ಹತ್ತು ನಿಮಿಷ ಆದಮೇಲೆ ನಾನು ಗ್ಯಾಸ್ ಬಂದ್ ಮಾಡ್ಕೊಂಡಿನಿ. ಗ್ಯಾಸ್ ಬಂದ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ವಿನೆಗರ್ ಹಾಕ್ಕೊತಿದ್ದೀನಿ. ವಿನೆಗರ್ ಹಾಕೋದ್ರಿಂದ tomato ketchup ಖರಾಬ್ ಆಗೋದಿಲ್ಲ, ಹೀಗಾಗಿ ವಿನೆಗರ್ನ ಹಾಕೋಬೇಕಾಗುತ್ತೆ ನೀವು ಇಲ್ಲಿ. ಇದು ಸ್ಟೋರ್ ಮಾಡಿಡುವಂತಹ ರೆಸಿಪಿ ಅಲ್ವಾ, ಹೀಗಾಗಿ ಇವಾಗ ವಿನೆಗರ್ ಹಾಕಿದ ಮೇಲೆ ನಾನು ಎಲ್ಲ ಸೇರಿಸಿ ಮಿಕ್ಸ್ ಮಾಡ್ಕೊಂಡು ನಾನು ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನೋಡಿ ನಮ್ಮ tomato ketchup recipe ತಯಾರಾಗಿದೆ. ಏನೂ ಕನ್ಫ್ಯೂಷನ್ ಇಲ್ಲ ಅಂತ ಅನ್ಕೋತೀನಿ. ಮತ್ತು ಎಷ್ಟು ಸರಳವಾಗಿ ಮಾಡ್ಕೋಬೋದಲ್ವ, ಏನೂ ಕಷ್ಟನೇ ಇಲ್ಲ, ತುಂಬ ರುಚಿಯಾಗಿ ಬರುತ್ತೆ ಈ tomato ketchup. ಒಂದು ಸ್ವಲ್ಪ ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಮತ್ತೆ ಬಂದು ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಓಕೆ, ಈ ರೆಸಿಪಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಏನೂ ಕನ್ಫ್ಯೂಷನ್ ಇಲ್ಲ ಅಲ್ವಾ, ಏನಾದರೂ ಇದ್ದರೆ ನೀವು ಕಾಮೆಂಟ್ ಮಾಡಿ ಕೇಳ್ಬೋದು. Thank you so much ಎಲ್ರಿಗೂ.